ಶ್ರೀ ಗುರುಭ್ಯೋ ನಮಃ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥ ಪ್ರದಾಯಿನೇ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ನಮಸ್ತೆ ವೀಕ್ಷಕರೇ, ನಾವು ಕಳೆದ ಸಂಚಿಕೆಯಲ್ಲಿ ಪೂರ್ವ ದಿಕ್ಕಿನ ಬಗ್ಗೆ ಕೆಲವು ವಿಚಾರಗಳನ್ನ ತಿಳ್ಕೊಂಡ್ವಿ. ಈ ದಿನ ನಾವು ಆಗ್ನೇಯ ದಿಕ್ಕಿನ ಬಗ್ಗೆ ಕೆಲವು ವಿಚಾರಗಳನ್ನ ತಿಳ್ಕೊಳ್ಳೋಣ. ಈ ಆಗ್ನೇಯ ದಿಕ್ಕು ನಮಗೆ ಪೂರ್ವ ದಿಕ್ಕು ಮತ್ತು ದಕ್ಷಿಣ ದಿಕ್ಕಿನ ಮಧ್ಯದಲ್ಲಿ ಬರುವಂತಹ ದಿಕ್ಕು. ಈ ಒಂದು ದಿಕ್ಕಿನಲ್ಲಿ ನಮಗೆ ಅಗ್ನಿದೇವರು ಬಂದು ದಿಕ್ಪಾಲಕರಾಗಿರ್ತಾರೆ. ಅದಕ್ಕೆ ನಾವು ಇದನ್ನೇನಂತೀವಿ? ಆಗ್ನೇಯ ದಿಕ್ಕಂತೀವಿ. ಇನ್ನು ಕೆಲವರು ಏನಂತಾರೆ, ಅಗ್ನಿಮೂಲೆ ಅಂತಲೂ ಕರೀತಾರೆ. ಎಲ್ಲವೂ ಕರೆಕ್ಟೇನೆ. ಆದರೆ ಈ ಅಗ್ನಿಮೂಲೆ ಯಾಕೆ ನಮಗೆ ಇಂಪಾರ್ಟೆಂಟ್ ಆಗುತ್ತೆ ಅಂದರೆ, ಈ ಒಂದು ಆಗ್ನೇಯ ದಿಕ್ಕು ನಮಗೆ ಒಬ್ಬ ಮನುಷ್ಯನ ಆರೋಗ್ಯವನ್ನು ಪ್ರತಿನಿಧಿಸುತ್ತೆ. ಅದಕ್ಕೋಸ್ಕರನೇ ವಾಸ್ತು ಪ್ರಕಾರ ಈ ಒಂದು ಆಗ್ನೇಯ ದಿಕ್ಕಿನಲ್ಲಿ ನೀವು ಅಡುಗೆ ಮನೆಯನ್ನು ಕಂಪಲ್ಸರಿಯಾಗಿ ಇಡಬೇಕು. ಅಲ್ಲಿ ಇಟ್ಟಾಗ ನಿಮಗೆ ಏನಾಗುತ್ತೆ, ಈಗ ನಾವು ಅಗ್ನಿ ದಿಕ್ಕಿನಲ್ಲಿ ಅಂದರೆ ಆಗ್ನೇಯ ದಿಕ್ಕಿನಲ್ಲಿ ನಾವು ಅಡುಗೆ ಮನೆಯನ್ನು ಇಟ್ಟಿದ್ದೀವಿ. ಅಡುಗೆ ಮನೆಯಲ್ಲಿ ನಾವು ಏನು ಮಾಡ್ತೀವಿ ಯೂಶ್ವಲ್ ಆಗಿ? ಒಂದು ಏನಂತೀವಿ, ಅಡುಗೆ ಪದಾರ್ಥಗಳನ್ನು ನಾವು ಬೇಯಿಸಿ ಅಂದರೆ ಫುಡ್ ಪ್ರಿಪೇರ್ ಮಾಡ್ತೀವಿ ಅಲ್ವಾ. ಈಗ ಫುಡ್ ಅಂದರೆ ನಮಗೇನದು ಆ್ಯಕ್ಚುಲಾಗಿ ಪಾಸಿಟಿವ್ ಅಲ್ವಾ. ಆ ಫುಡ್ಡನ್ನು ನಾವು ತೊಗೊಂಡಾಗ ನಮಗೇನಾಗುತ್ತೆ, ನಮಗೊಂದು ಶಕ್ತಿ ಬರುತ್ತೆ, ಆರೋಗ್ಯ ಬರುತ್ತೆ. ಈ ದಿಕ್ಕು ಏನಾದರೂ ಕೆಟ್ಟಿದ್ರೆ ನಮಗೆ ಅನಾರೋಗ್ಯದ ಸಮಸ್ಯೆಗಳು ಬರುತ್ತೆ. ಇನ್ನೊಂದು ವಿಚಾರ ಏನಪ್ಪ ಅಂದರೆ, ಈ ಒಂದು ದಿಕ್ಕನ್ನು ಪರಿಪಾಲಿಸ್ತಾ ಇರೋರು ಬಂದು ಶುಕ್ರಗ್ರಹರು. ಆ್ಯಕ್ಚುಲಾಗಿ ಈ ದಿಕ್ಕು ಹೆಣ್ಣು ಮಕ್ಕಳ ಒಂದು ದಿಕ್ಕಂತನೂ ಕೂಡ ಹೇಳ್ತೀವಿ. ಹೇಗೆ ಅಂದರೆ, ಶುಕ್ರಗ್ರಹರು ಇವರನ್ನು ನಾವು ಸ್ತ್ರೀಗ್ರಹ ಅಂತ ಹೇಳ್ತೀವಿ. ಈ ದಿಕ್ಕು ಸ್ತ್ರೀಯರಿಗೆ ಅತ್ಯಂತ ಪ್ರಮುಖವಾದಂತಹ ದಿಕ್ಕು. ಇಲ್ಲೇನಾದರೂ ನೀವು ದೋಷಗಳನ್ನು ಮಾಡಿದರೆ ನಿಮ್ಮ ಮನೆಯ ಹೆಣ್ಣು ಮಕ್ಕಳಿಗೆ ಯಾವಾಗಲೂ ತೊಂದರೆಗಳಾಗ್ತಾ ಇರ್ತವೆ. ಹೆಣ್ಣು ಮಕ್ಕಳು ಯಾವಾಗಲೂ ಕಿರಿಕಿರಿ ಅಂತ ಇರ್ತಾರೆ, ಮತ್ತು ಅವರ ಮನಸ್ಸಿನ ಮೇಲೆ ಪರಿಣಾಮ ಬೀರುತ್ತೆ. ಈಗ ಆಗ್ನೇಯ ದಿಕ್ಕಿನಲ್ಲಿ ದೋಷಗಳಂದರೆ ಯಾವ ರೀತಿ ಮಾಡ್ಕೊಂಡ್ಬಿಡ್ತಾರೆ ಅಂದರೆ, ಅಡುಗೆ ಮನೆ ಇಡೋದಿಲ್ಲ, ರೂಮ್ ಮಾಡ್ಕೊಂಡ್ಬಿಡ್ತಾರೆ. ಇಲ್ಲ ಅಂದರೆ ಗೊತ್ತೋ ಗೊತ್ತಿಲ್ಲದೆ ಬೋರ್ವೆಲ್ಲೋ ಅಥವಾ ಸಂಪು ನೀರಿಂದೇನಾದರೂ ಬಂದುಬಿಟ್ರೆ ಅಲ್ಲಿ ಕೂಡ ಅಗ್ನಿ ಒಂದು ಆ ಒಂದು ದಿಕ್ಕು ದೋಷ ಆಗುತ್ತೆ. ಅದರಿಂದನೂ ನಮಗೆ ಸಮಸ್ಯೆಗಳು ಕಾಡುತ್ತೆ. ಮತ್ತು ಆಗ್ನೇಯ ದಿಕ್ಕು ಆ್ಯಕ್ಚುಲಾಗಿ ನಮಗೆ ಡೌನ್ ಇರಬಾರ್ದು, ಅದು ನಮಗೆ ಅಶುಭ ಫಲಗಳನ್ನು ನೀಡುತ್ತೆ. ಮತ್ತು ಯಾವತ್ತು ಆಗ್ನೇಯ ದಿಕ್ಕು ಹೆಚ್ಚು ಜಾಗ ಖಾಲಿ ಇರಬಾರ್ದು. ಸಿ ಈ ರೀತಿಯಾದಂತಹ ವಿಚಾರಗಳಿಂದ ಕೆಲವು ಬಾರಿ ಏನಾಗುತ್ತೆ, ನಮಗೆ ಆಗ್ನೇಯ ದಿಕ್ಕು ದೋಷಪೂರಿತ ಆಗತ್ತೆ. ಯಾವಾಗ ಇದು ದೋಷಪೂರಿತ ಆಗತ್ತೆ, ಅದು ನಮ್ಮ ಮನೆಯಲ್ಲಿರುವಂತಹ ಎಲ್ಲರ ಮೇಲೂ ಪರಿಣಾಮ ಬೀಳುತ್ತೆ. ಅದರಲ್ಲೂ ಮನೆಯ ಸ್ತ್ರೀಯರ ಮೇಲೆ ಹೆಚ್ಚಿನ ಒಂದು ವ್ಯತಿರಿಕ್ತ ಪರಿಣಾಮ ಬೀರುತ್ತೆ ಅಂತ ನಾವು ಹೇಳ್ತೀವಿ. ಸೊ ಒಂದು ವಿಚಾರ ನಿಮ್ಗೆ ನಾನೇನು ಹೇಳ್ಬೋದು ಅಂದರೆ, ಎಲ್ಲ ದಿಕ್ಕುಗಳು ಇಂಪಾರ್ಟೆಂಟೇ, ಆದರೆ ಈ ದಿಕ್ಕುಗಳೆಲ್ಲವೂ ಕೂಡ ಮನೆಯ ಸದಸ್ಯರ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ ಅಂತ ನಾವು ತಿಳ್ಕೊಂಡು ಆ ದೋಷಗಳನ್ನು ನಾವು ಕ್ಲಿಯರ್ ಮಾಡಿಕೊಂಡಾಗ, ಬ್ಯಾಲೆನ್ಸ್ ಮಾಡಿಕೊಂಡಾಗ ಏನಾಗುತ್ತೆ, ನಮ್ಮ ಒಂದು ಮನೆಯಲ್ಲಿ ಎಲ್ಲ ರೀತಿಯಾದಂತಹ ಒಂದು ಅಭಿವೃದ್ಧಿನೂ ಆಗುತ್ತೆ. ಅದರ ಜೊತೆಯಲ್ಲಿ ಜಾತಕದಲ್ಲಿ ಶುಕ್ರಗ್ರಹದಿಂದ ಆಗ್ತಾ ಇರುವಂತಹ ಏನಾದರೂ ತೊಂದರೆಗಳಾಗ್ತಾ ಇದ್ದರೆ ಅದಕ್ಕೆ ನಾವು ಪರಿಹಾರವನ್ನು ಈ ಆಗ್ನೇಯ ದಿಕ್ಕಿನಲ್ಲಿ ಮಾಡಿಕೊಂಡಾಗ ಏನಾಗುತ್ತೆ, ನಮಗೆ ಅದರಿಂದ ಸಮಸ್ಯೆಯಿಂದ ನಾವು ಆಚೆ ಬರ್ಬೋದು. ಇದೆಲ್ಲದರ ವಿಚಾರವನ್ನು ನಾನು ನಿಮಗೆ ಇನ್ನೂ ತುಂಬ ಡೀಟೇಲ್ ಆಗಿ ನಾನು ನಿಮಗೆ ಹೇಳ್ತಾ ಬರ್ತೀನಿ. ನೀವು ಆ ಕೆಲವು ರಿಲೇಟೆಡ್ಡು ಪರಿಹಾರಗಳನ್ನು ನಾನು ಕೊಡ್ತಾ ಬರ್ತೀನಿ. ಮೊದಲಿಗೆ ನೀವು ಆ ದಿಕ್ಕುಗಳ ಬಗ್ಗೆ ತಿಳ್ಕೊಂಡ್ರೆ ತಾನೇ ಯಾವ ದಿಕ್ಕಲ್ಲಿ ಏನು ಪರಿಹಾರ ಮಾಡ್ಬೋದು ಅಂತ ಗೊತ್ತಾಗತ್ತೆ. ಸೊ ಇದ್ರ ಬಗ್ಗೆ ನಾವು ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದಷ್ಟು ವಿಚಾರಗಳನ್ನ ತಿಳಿದುಕೊಳ್ತಾ ಬರೋಣ. ಎಲ್ರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.